ಮಾಧ್ಯಮ ಸ್ನೇಹಿತರಿಗೆ ಮನವಿ ಮಾಡ್ಕೊಳ್ಳೋದು, ದಯಮಾಡಿ ಇದು ಬಡೂರ್ ಕಾರ್ಯಕ್ರಮ, ಇದು ಪಕ್ಷ ಜಮೀರ್ ಅಹಮದ್ ಖಾನ್, ಸಿದ್ದರಾಮಯ್ಯ, ಕಾಂಗ್ರೆಸ್ ಪಕ್ಷ ಅಂತ ಕಾರ್ಯಕ್ರಮ ಅಂತ ತಿಳ್ಕೊಂಡ್ಬೇಡಿ. ಬೇರೆಯವ್ರಿಗೆ ಗೊತ್ತಾಗಬೇಕು. ಯಾರು ಪ್ರಚಾರದಿಂದ ಯಾರಿಂದ ಆಗಕ್ಕೆ ಸಾಧ್ಯ? ಮಾಧ್ಯಮದಿಂದ ಸಾಧ್ಯ. ಬೇರೆ ರಾಜ್ಯಕ್ಕೆ ಮೆಸೇಜ್ ಹೋಗಬೇಕು. ಇಂಥ ಬಡವ್ರು ಸಹಾಯ ಒಳ್ಳೇದಾಗ್ತದೆ, ಪುಣ್ಯ ಕಟ್ಕೊಳ್ತೀವಿ ನಾವೆಲ್ಲ. ನೀವುಗಳು ಪ್ರಚಾರ ಮಾಡಬೇಕು, ನೀವುಗಳು ಪ್ರಚಾರ ಮಾಡಬೇಕು. ಏನಕ್ಕಂದ್ರೆ ಇದು ನೋಡಿದ್ರೆ ಏನಾಗ್ತದೆ, ಮುಂದಿನ ದಿನ ಅಲ್ಲಿ ಬಡವ್ರಿಗೆ ಅವ್ರು ನಾವು ಇದಕ್ಕೆ ನಾಚಿಕೆ ಆಗ್ತದೆ ಅವ್ರಿಗೆ, ನಾವು ಇದು ಕೊಟ್ಟಿಲ್ಲಲ್ಲಪ್ಪ, ಇವ್ರು ಕೊಡ್ತವ್ರಿಲ್ಲ. ನಿಮ್ಮಲ್ಲಿ ಮನ್ವಿ, ನಾನು ಮಾಧ್ಯಮ ಸ್ನೇಹಿತರಲ್ಲಿ ಕೈ ಜೋಡಿಸಿ ಮನ್ವಿ, ದಯಮಾಡಿ ಪ್ರಚಾರ ಆಗಿ ಬೇರೆ ರಾಜ್ಯದವ್ರಿಗೂ ಗೊತ್ತಾಗಬೇಕು. ಈ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಇಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ಕೊಂಡು ಇಷ್ಟು ಮನೆಗಳು ಕೊಟ್ಟಿದ್ದಾರೆ ಅಂತೇಳಿ ಪ್ರಚಾರ ಆದರೆ ಆ ಸರ್ಕಾರದಲ್ಲೂ ಏನೋ ಒಂದು ತೀರ್ಮಾನ ತಗೊಂಡು ಬಡವ್ರಿಗೆ ಒಳ್ಳೇದಾಗ ಬಡವ್ರಿಗೆ ಒಳ್ಳೇದಾಗ್ಬೋದು.
ಸರ್, ಈಗ ಲಾಸ್ಟು
ಒಂಬತ್ತನೇ ತಾರೀಕಿಗೆ ಮಾನ್ಯ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ಎ I C C ಅಧ್ಯಕ್ಷರಾದ ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಆಮೇಲೆ ವೇಣುಗೋಪಾಲ್ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರೆಲ್ಲ ಈ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾ, ಇಡೀ ರಾಜ್ಯದಲ್ಲಿ ಕೊಡ್ತಾ ಇರೋದು. ಅಂದರೆ ಕಾರ್ಯಕ್ರಮ ಒಂದು ಕಡೆ ಮಾಡ್ತಾಯಿದ್ದೀವಿ. ಈ ಹುಬ್ಳಿದಲ್ಲಿ ಸಾವಿರದ ಇನ್ನೂರು ಮನೆಯಲ್ಲಿ ಹಾಂ ಸಾವಿರ ಮನೆ ಹುಬ್ಳಿದಲ್ಲಿ ಕೊಡ್ತಾಯಿದ್ದೀವಿ.
ಸಾವಿರದ ಸಾವಿರ ಮನೆ
ಆ ಥರ ಇಡೀ ರಾಜ್ಯದಲ್ಲಿ ಎಲ್ಲ first phase, second phase, third phase ಅಂತ ಮಾಡಿದ್ವಿ. ನಮಗೆಲ್ಲ ಗೊತ್ತಿದ್ದಂಗೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗಳು ಸ್ಲಮ್ ಬೋರ್ಡ್ಗೆ ಸ್ಯಾಂಕ್ಷನ್ ಮಾಡಿದರು. ಹದಿನೈದು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟಲ್ಲಿ ಸ್ಯಾಂಕ್ಷನ್ ಮಾಡಿದರು. ಅದೇ ಥರ Rajiv Gandhi H P scheme ಅಂತ ಇದೆ, ರಾಜೀವ್ ಗಾಂಧಿ ಎಚ್ ಆಶ್ರಯ ಮನೆಗಳು ಅಂತೀವಿ. ಅದಕ್ಕೂ ಹಿಂದಿನ ಸರ್ಕಾರದಲ್ಲೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಒಟ್ಟಾಗಿ ಎರಡು ಲಕ್ಷ ಮೂವತ್ತು ಸಾವಿರ ಮನೆಗಳು ಆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗ ಆ ಸ್ಯಾಂಕ್ಷನ್ ಮಾಡಿದ್ದು. ಅದು ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು. ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ದರು, ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದರು, ಬಸವರಾಜ ಬೊಮ್ಮಾಯಿ ಅವರು ಎರಡು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದರು.
ನಾಲ್ಕು ವರ್ಷ,
ಅವ್ರ ಅವಧಿಯಲ್ಲಿ ಒಂದು ಮನೆಯೂ ಕೊಟ್ಟಿಲ್ಲ, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಕಾಸ್ಟ್ ಆಗ್ತದೆ. ಒಂದು ಮನೆ ಕಟ್ಟಬೇಕಾದ್ರೆ ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ. ರಾಜ್ಯ ಸರ್ಕಾರದಿಂದ ಜನರಲ್ಗೆ ಎರಡು ಲಕ್ಷ, ಜನರಲ್ಗೆ ಒಂದೂವರೆ ಲಕ್ಷ ಕೊಡ್ತಾರೆ.
ಒಂದೂವರೆ ಲಕ್ಷ, ಎರಡು ಲಕ್ಷ.
ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ಆವ್ರೇಜ್ ತೊಗೊಂಡ್ರೆ ಮೂರು ಲಕ್ಷ ಆಯಿತು. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಎಷ್ಟು ಉಳಿತು? ನಾಲ್ಕೂವರೆ ಲಕ್ಷ. ಪಾಪ ಬಡವರು ಎಲ್ಲಿಂದ ಕೊಟ್ಟು ಕಟ್ಟಕ್ಕೆ ಸಾಧ್ಯ, ಕೊಡೋಕ್ಕೆ ಸಾಧ್ಯ? ಎರಡು ಎಂಟು ವರ್ಷದಲ್ಲಿ ಎರಡು ಸಾವಿರದ ಹದಿನಾಲ್ಕಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿ ಹನ್ನೊಂದು ವರ್ಷ ಹನ್ನೊಂದು ವರ್ಷದಲ್ಲಿ ನಮ್ಗೆ ಬಂದಿರೋದು ಬೆನಿಫಿಷರಿ ಪೇಮೆಂಟ್ ಎಲ್ಲ ಸ್ಲಮ್ ಬೋರ್ಡ್ದು ಮತ್ತು Rajiv Gandhi H P C ಆಶ್ರಯ ಮನೆಗಳದ್ದು ಒಂಬತ್ತುವರೆ ಸಾವಿರ ಕೋಟಿ ಬರಬೇಕಾದ ಆಗಿತ್ತು. ಅದ್ರಲ್ಲಿ ಬಂದಿರೋದು ನಮಗೆ ಮುನ್ನೂರ ಹತ್ತು ಕೋಟಿ ಬಂದಿದೆ. ಯಾರೋ ಐದು ಸಾವಿರ ಕೊಟ್ಟರು, ಯಾರೋ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಆದಮೇಲೆ ಬಡವ್ರ ಪಾಪ ಕೊಡೋಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಸರ್ಕಾರ ಬಂದಾದಮೇಲೆ, ನನಗೆ ಮಂತ್ರಿಯಾಗಿ ಅವಕಾಶ ಸಿಕ್ಕಾದ್ಮೇಲೆ, ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಮಾ ಹೆಂಗಪ್ಪ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರದಿದ್ದು ಏನಕ್ಕಂದರೆ, ಈಗ ತಮಗೆಲ್ಲ ಗೊತ್ತಿದ್ದಂಗೆ ಈ ಗ್ಯಾರಂಟಿಗಳದು ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಪ್ರತಿ ವರ್ಷ, ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ. ಆ ಮಧ್ಯದಲ್ಲಿ ನಾನು ಒಂಬತ್ತುವರೆ ಸಾವಿರ ಹೆಂಗಪ್ಪ ಕೇಳೋದು ಅಂತ ಮನೆ ಮುಖ್ಯಮಂತ್ರಿಗೆ ನಾನು ಯೋಚನೆ ಮಾಡ್ತಾ ಇದ್ದೆ. ಹಂಗೂ ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದೆ ನಾನು. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿರೋದು, ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಆಗಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ, ಬ ಜನ ಬೀದಿಯಲ್ಲಿದ್ದಾರೆ ಸರ್, ನಮ್ಮ ಸರ್ಕಾರ ವತಿಯಿಂದ ನಾವೇ ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದೆ. ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿ ನನಗೂ ಪ್ರಸಾದ್ ಅಬ್ಬಯ್ಯನಿಗೆ, ಇಲ್ಲ ನೀವು ಹೇಳ್ತಾರ ಸತ್ಯ ಕಣೋ, ನೀವು ಹೇಳ್ತಾರ ಸತ್ಯ ಇದು, ಈಗ ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದು ಎಷ್ಟನ್ನ ಕಷ್ಟ ಆಗಲಿ ಎಷ್ಟನ್ನ ತೊಂದರೆ ಆಗಲಿ ನಾನು ದುಡ್ಡು ಕೊಡ್ತೀನಿ. ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಇಪ್ಪತ್ತಾರು ಡಿಸೆಂಬರ್ ಒಳಗಡೆ ಕೊಡಬೇಕಂತ ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ತಂದು ಕ್ಯಾಬಿನೆಟ್ ಅಪ್ರೂವ್ ಮಾಡಿ ಐನೂರು ಕೋಟಿ ಕೊಟ್ಟರು ನಮಗೆ, ಐನೂರು.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.